ಇದೊಂದು ಮಂತ್ರ ಎಲ್ಲ ಸಮಸ್ಯೆಗಳಿಗೆ ಒಂದೇ ಮಂತ್ರ. ಯಾವ್ದದು ಮಂತ್ರ? ಆ ಮಂತ್ರನೇ ಕ್ರೋಧನ ಭೈರವ ಮಂತ್ರ. ಯಾಕೆ ಅಂದ್ರೆ ನನಗ್ ಗೊತ್ತು, ನೀವು ಈ ವಿಡಿಯೋ ನೋಡ್ತಿದ್ದೀರ ಅಂದ್ರೆ ನೀವು ಸಿಕ್ಕಾಪಟ್ಟೆ ಸಮಸ್ಯೆಯಲ್ಲಿದ್ದೀರಾ, ನಿಮ್ಗೆ ಯಾವ ದಾರಿನೂ ಕಾಣಿಸ್ತಿಲ್ಲ, ನಿಮಗೆ ಆ ಒಂದು ಕೋಪ ಕೂಡ ಬರ್ತಾ ಇಲ್ಲ ಅಂತ. ಅದರಿಂದ ಈ ಒಂದು ಮಂತ್ರನ ನೀವು ಪ್ರತಿನಿತ್ಯ 1008ರಂತೆ ಜಪ ಮಾಡಿ ಸಿದ್ಧಿ ಮಾಡಿಕೊಂಡು ಮಾಡಿದ್ರೆ ಇನ್ನೂ ಒಳ್ಳೇದು. ಅದಕ್ಕೆ ಸಾಧನೆ ತಗೋಬೇಕು. ಆದ್ರೆ ನಿಮ್ಮ ಹತ್ರ ಅಷ್ಟು ಹಣ ಇಲ್ಲದೆ ಇರೋದ್ರಿಂದ ನೀವು ಇದನ್ನ ಬರೀ 1008 1008 ಪ್ರತಿನಿತ್ಯ ಭೈರವರ ಮುಂದೆ ಕೂತ್ಕೊಂಡು ಅಥವಾ ಭೈರವ ನಿಮ್ಮ ಮುಂದೆ ಇದ್ದಾರೆ ಅಂತ ಹೇಳಿ ಒಂದು ಊಹೆ ಮಾಡಿಕೊಂಡು ಒಂದು ದೀಪ, ಧೂಪ, ಒಂದು ನೈವೇದ್ಯ, ಒಂದು ಸ್ವಲ್ಪ ಎಣ್ಣೆ ಅಂದ್ರೆ ಡ್ರಿಂಕ್ಸು ಒಂದು ಸ್ವಲ್ಪ ಇಟ್ಬಿಟ್ಟು ಮಾಡಿ ನೋಡಿ. ಏನಪ್ಪಾ ಇದು, ಹೆಂಗ್ ಮಾಡೋದು? ಈ ಮಂತ್ರ ಏನಪ್ಪಾ ಅಂದ್ರೆ ಭೈರವನ ಕ್ರೋಧನ ಮಂತ್ರ. ಮಂತ್ರ ಹೇಳ್ಬೇಕಾದ್ರೆ ಸ್ವಲ್ಪ ಪೌರುಷವಾಗಿ ಹೇಳ್ಬೇಕು. ನಾನು ಹೇಳ್ತೀನಿ ನೋಡಿ, ಆ ರೀತಿನೇ ಹೇಳ್ಬೇಕು. ಓಂ ಹಕ್ ಹುಂ ಮಹಾಕ್ರೋಧನ ಭೈರವಾಯ ನಮಃ. ಓಂ ಹಕ್ ಹುಂ ಮಹಾಕ್ರೋಧನ ಭೈರವಾಯ ನಮಃ ಅಂತಾನೆ ಹೇಳ್ಬೇಕು. ಈ ಮಂತ್ರ ಬಹಳ ಶಕ್ತಿ ಕೊಡುತ್ತೆ. ಎಂಥ ಪರಿಸ್ಥಿತಿ ಪೂರ್ತಿ ಹದಗೆಟ್ಟೋಗಿರ್ಲಿ ಬಿಡ್ರಿ, ನಿಮ್ಮನ್ನ ಕ್ರೋಧನ ಭೈರವ ಕಾಪಾಡ್ತಾರೆ. ನೋಡಿ, ಮಾಡಿ ನೋಡಿ, ಆಮೇಲೆ ನೀವು ನನಗೆ ಕೋಟಿ ಕೋಟಿ ಥ್ಯಾಂಕ್ಸ್ಗಳು ಹೇಳ್ತೀರ. ಮಾಡಿ. ಈ ಒಂದು ಡ್ರಿಂಕ್ಸ್ ಇಡೋದನ್ನ ಮರಿಬಾರ್ದು. ಒಂದ್ ಸ್ವಲ್ಪ ಡ್ರಿಂಕ್ಸು, ಒಂದ್ ಸ್ವಲ್ಪ ನೀರ್ ಹಾಕಿ ಇಡಬೇಕು. ನೈವೇದ್ಯ ನಿಮಗೆ ಸಾಧ್ಯವಾದ ನೈವೇದ್ಯ ಇಡಿ. ಭೈರವರಿಗೆ ಸ್ವಲ್ಪ ನಾನ್ ವೆಜ್ ಎಲ್ಲ ನಡೆಯುತ್ತೆ ನೋಡಿ, ನಿಮ್ ಕೈಲಾದ್ರೆ ಇಡಿ, ಇಲ್ಲ ಅಂದ್ರೆ ವೆಜಿಟೇರಿಯನ್ ಇಡಿ ಅಥವಾ ಸ್ವಲ್ಪ ಸ್ವೀಟ್ ಇಡಿ. ಏನೋ ಒಂದು ಮಾಡಿ ನೀವು ಬಚಾವಾಗ್ರಿ, ಅಷ್ಟೇ ನನ್ನ ಒಂದು ಉದ್ದೇಶ. ಇದು ಯಾವಾಗ ಮಾಡ್ಬೇಕು? ರಾತ್ರಿಯಲ್ಲಿ ಮಾಡಿದ್ರೆ ಒಳ್ಳೆ ವಿಶೇಷ ಫಲಿತಾಂಶ ಸಿಗುತ್ತೆ. ಇದೊಂದು ಮಂತ್ರ ನಿಮ್ಮ ಒಂದು ಕತ್ತಲಿಂದ ಬೆಳಕಿಗೆ ಕರ್ಕೊಂಬರುವಂತ ಕ್ರೋಧನ ಭೈರವ. ಇವರ ಒಂದು ವಾಹನ ಗರುಡ ವಾಹನ, ನೆನಪಿರ್ಲಿ. ಒಳ್ಳೇದಾಗ್ಲಿ. ನನ್ನ ಕಡೆಯಿಂದ ಏನಾದರೂ ನೀವು ಪರಿಹಾರ ತಗೋಬೇಕಾದ್ರೆ ಖಂಡಿತ ಖರ್ಚಾಗತ್ತೆ. ಉಚಿತವಾಗಿ ನಾನು ಯಾವುದೂ ಮಾಡೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಮಸ್ಕಾರ.